ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡೀನಿ. ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ಇವತ್ತಿನ ಲಾಗು ಅಂದರೆ ಕುಕ್ಕಿಂಗ್ ಲಾಗಲ್ಲಿ ಇವತ್ತು ಬರೀ ಅಕ್ಕಿ ಹಿಟ್ಟು ಇದ್ದರೆ ಸಾಕು, ಚಕ್ಕುಲಿ ಮಾಡಬೇಕು. ಚಕ್ಕುಲಿ ಮಾಡ್ಬೋದು ನೋಡಿರಿ. ನಾನು ಬರೀ ಅಕ್ಕಿ ಹಿಟ್ಟಿಂದನೇ ಚಕ್ಕುಲಿ ಮಾಡ್ತಿದ್ದೀನಿ. ಅದು ಹೆಂಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ನಿಮಗೆ ಇಷ್ಟ ಆಗ್ತದ ಅಂತ ಅಂದ್ಕೊಂಡೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಸ್ಕಿಪ್ ಮಾಡಲಾರ್ದಂಗೆ ನೋಡಿದರೆ ನಿಮ್ಗೆ ಅದು ಮಾಡ್ಲಿಕ್ಕೆ ಹೆಂಗಂತ ಗೊತ್ತಾಗ್ತದ. ಕರೆಕ್ಟು ಅಳ್ತೆನೇ ಹೇಳ್ತೀನಿ ಎಲ್ಲನೂ. ಅದು ಹೆಂಗೆ ಅಂತ ನೀವೇ ನೋಡಿ. ಫಸ್ಟು ಅಕ್ಕಿ ಹಿಟ್ಟು ಬೀಸ್ಕೊಂಬಂದದ್ದು ತೊಗೊಂಡಿನಿ ನೋಡಿರಿ. ಇದನ್ನು ಕಲಿಸ್ಕೊತಾ ಇದ್ದೀನಿ ಒಂದು ಸ್ವಲ್ಪ. ಅದು ಜರಡಿ ಇಟ್ಕೊಂಡಿದ್ದೆ. ಈಗ ಒಂದು ಸ್ವಲ್ಪ ಅದು ಅಜ್ವಾಯಿನ ಹಾಕ್ತಿದ್ದೀನಿ, ಓಂಕಾಳು. ನೋಡಿ, ಈಗ ಕೈಯಿಂದ ಒರೆಸಿ ಹಾಕಿದರೆ ಒಂದು ಸ್ವಲ್ಪ ಸ್ಮೆಲ್ಲು ಚಲೋ ಬರ್ತದಂತ ಹಂಗೆ ಮಾಡ್ತೀನಿ. ಅದಾದಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಅಂದರೆ ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ಇದೆ ಅದು, ಅದಕ್ಕೋಸ್ಕರ ಜಾಸ್ತಿ ಹಾಕಿದ್ದೀನಿ. ಅದು ಒಂದು 4 ಗ್ಲಾಸು ಅದ ಹಿಟ್ಟು, ಅದಕ್ಕೋಸ್ಕರ ಜಾಸ್ತಿನೇ ಹಾಕೀನಿ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ತೀನಿ ನೋಡಿರಿ. ನಿಮಗೆ ನಿಮ್ಮ ಮನೇಲಿ ಯಾವ್ದು ಖಾರ ಇರ್ತದೋ ಅದು ಖಾರ ಹಾಕ್ಕೋಬೋದು. ನಾನು ನಮ್ಮ ಮನೇಲಿದ್ದಂತ ಅಂದರೆ ಒಬ್ಬೊಬ್ಬರು ಏನು ಮಾಡ್ತಾರೆ, ಅದು ಕಲರ್ಗೆ ಅಂತೇಳಿ ಬೇರೆ ಖಾರದ ಪುಡಿ ಹಾಕ್ತಾರೆ. ನಾನು ಹಂಗೇನು ಹಾಕ್ತಿಲ್ಲ. ಈಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕೀನಿ ನೋಡಿರಿ. ಅದೆಲ್ಲ ಹಾಕಿದ ಮೇಲೆ ಒಣ ಹಿಟ್ಟೆ ಎಲ್ಲ ಕಲಿಸ್ಕೋಬೇಕು. ಖಾರದ ಪುಡಿ ಒಳಗೆ ಏನಾಗ್ತದಂದರೆ, ನಮ್ಮ ಕಡೆ ನಾವು ಬೀಸ್ಕೊಂಬರ್ತೀವಿ ಅದು ಮಿಷನ್ ಒಳಗೆ, ಹಂಗಾಗಿ ಗಂಟು ಗಂಟು ಇರ್ತಾವೆ. ಅದ್ರ ಒಳಗೆ ಒಂದು ಸ್ವಲ್ಪ ಉಂಡೆ ಉಂಡೆ ಥರ ಇರ್ತಾವೆ ನೋಡಿ, ತೋರಿಸ್ತಿದ್ದು ನೋಡಿ, ಆ ಥರ ಇರ್ತಾವೆ. ಅದನ್ನು ಎಲ್ಲ ನಾವು ನೋಡಿ ಕಲಿಸ್ಕೋಬೇಕು. ಇಲ್ಲಾಂದರೆ ಅಷ್ಟೇ ಇರ್ತಾವೆ ಅವು. ಒಂದೊಂದು ಸರ್ತಿ ಖಾರ ಬರ್ತದೆ. ಹಂಗಾಗಿ ಎಲ್ಲ ಹಿಟ್ಟು ಒಳಗೆ ಕಲಿಬೇಕು ಖಾರದ ಪುಡಿ ಎಲ್ಲ. ಆ ಥರ ಕಲಿಸ್ತೀನಿ. ಅದಾದಮೇಲೆ ನೋಡಿ, ಒಂದು ಬಟ್ಲಷ್ಟು ಅಂದರೆ ಒಂದು ಇಡಿಯಷ್ಟು ಅವನ್ನ ಎಳ್ಳು, ಬಿಳಿ ಎಳ್ಳು ಹಾಕೀನಿ ನೋಡಿರಿ. ಅದನ್ನೊಂದು ಸ್ವಲ್ಪ ಕಲಿಸ್ಕೊತೀನಿ ಮತ್ತು ಒಣ ಹಿಟ್ಟಿನ ಒಳಗೇ. ಈಗ ಇದಕ್ಕೆ ಏನೇನು ಬೇಕು ಎಲ್ಲ ಹಾಕಿದ್ದೀನಿ ನೋಡಿರಿ. ಈಗ ನೀರು ಹಾಕಿ ಕಲಿಸ್ಕೊತೀನಿ. ಅದಕ್ಕೆ ಏನು ಮಾಡಬೇಕು ಅಂದರೆ ನೀರು ಬಿಸಿ ಇಡಬೇಕು. ಈಗ ನೀರು ಬಿಸಿ ಇಡ್ತೀನಿ. ಇದು ಬಿಸಿ ಅಂದರೆ ಸುಮ್ಮನೆ ಬಿಸಿ ಆಗಬಾರ್ದು, ಕುದಿಬೇಕು ನೀರು. ಈಗ ನೋಡಿ, ಈ ಥರ ಗುಳ್ಳೆ ಗುಳ್ಳೆ ಬಂದಾಗ ಏನು ಮಾಡಬೇಕು, 2 ಚಮಚ ಎಣ್ಣೆ ಹಾಕಬೇಕು. ನಾನು 2 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ನೋಡಿರಿ. ಇದು ಅಡುಗೆ ಎಣ್ಣೆನೇ, ಬೇರೆ ಏನೂ ಇಲ್ಲ. ಈಗ ನೋಡಿ, ಇದು ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡಿ ನೀರನ್ನು ನಾವು ಹಿಟ್ಟಿನ ಒಳಗೆ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕಿ ಕಲಿಸ್ಕೋಬೇಕು. ಎಲ್ಲ ನೀರನ್ನು ಹಾಕಬೇಕು. ನಾನು ಒಂದು ಗ್ಲಾಸಿನಷ್ಟು ಅಂದರೆ ಒಂದು ದೊಡ್ಡ ಗ್ಲಾಸಿನಷ್ಟು ನೀರು ಕುದಿಸಿ ಹಾಕ್ತಿದ್ದೀನಿ ನೋಡಿರಿ. ಈಗ ಹಿಟ್ಟು ಏನೆಲ್ಲ ಕಲಿಸ್ಕೋಬೇಕು.
ಈ ಥರ ಎಲ್ಲ ಅಂದರೆ ಹಿಟ್ಟು ಇದೇ ನೀರಿನೊಳಗೆ ಸರಿ ಹೋಗಂಗಿಲ್ಲ, ಆದ್ರೂ ಇಷ್ಟೇ ಕಲಿಸ್ಕೋಬೇಕು ಫಸ್ಟು. ಇದೇ ಥರನೇ ಕಲಿಸ್ಕೊಂಡ್ರೆ ಚಕ್ಕುಲಿ ಗರಿ ಗರಿಯಾಗಿ ಇರ್ತಾವೆ. ಹಾಗೆ ಒಂದು 15 ದಿವಸ ತನಕ ಕೆಡಂಗಿಲ್ಲ, ಕರೆಕ್ಟಾಗಿ ಇರ್ತಾವೆ. ಅಂದರೆ ಗರಿ ಗರಿಯಾಗಿ ಇರ್ತಾವೆ. ಅದಕ್ಕೆ ಈ ಥರ ಮಾಡಬೇಕು. ಅಂದರೆ ಬಿಸಿ ನೀರು ಕುದಿಸಿ ಅದರೊಳಗೆ ಎಣ್ಣೆ ಹಾಕಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರ್ತಾವೆ. ಮತ್ತು ಈ ಕಡೆ ಏನು ಮಾಡ್ತೀನಿ ಅಂದರೆ ಒಂದು ಎಣ್ಣೆ ಕಾಯಕ್ಕಿಡ್ತೀನಿ. ಈಗ ಕರಿಬೇಕಲ್ಲ, ಅದಕ್ಕೆ ಎಣ್ಣೆ ಕಾಯಬೇಕು, ಅದಕ್ಕೆ ಎಣ್ಣೆ ಕಾಯಕ್ಕಿಡ್ತೀನಿ. ಇದು ನಾನು ಹಿಟ್ಟು ನಾದ್ಕೋತನ ಎಣ್ಣೆ ಕಾಯ್ತದ, ಅಲ್ಲಿ ತನಕ ಇರಲಿ. ಈಗ ನಾನು ಒಂದು ಪ್ಲೇಟಿಗೆ ಅಂದರೆ ಇದು ಫಸ್ಟ್ ಏನು ಮಾಡಬೇಕಂದ್ರೆ ಎಲ್ಲ ಹಿಟ್ಟು ಒಂದೇ ಸರ್ತಿ ನಾದಿ ಇಟ್ಕೋಬಾರ್ದು. ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟು ನಾದ್ಕೊಂಡು ಮಾಡಬೇಕು. ಈ ಥರ ಮಾಡಿದರೆ ಹದ ಕರೆಕ್ಟಾಗಿ ಬರ್ತದೆ. ಒಂದೇ ಸಾರಿ ಕಲಸಿ ಇಟ್ಕೊಂಡ್ರೆ ಏನು ಮಾಡ್ತದೆ, ಅಳು ಅಂದರೆ ಲೂಸ್ ಆಗ್ತದೆ ಹಿಟ್ಟು. ಅದಕ್ಕೆ ನಮಗೆ ಎಷ್ಟು ಹದ ಬೇಕೋ ಆ ಥರ ಈ ಸ್ವಲ್ಪ ಸ್ವಲ್ಪನೇ ಕಲಸಿದ್ರೆ ಕರೆಕ್ಟಾಗಿ ಬರ್ತದೆ. ಅಂದರೆ ಲೂಸ್ ಆಗಂಗಿಲ್ಲ, ಗಟ್ಟಿನೇ ಇರ್ತದೆ. ಆ ಥರ ಇರಬೇಕು. ಇದು ನಾವು ಚಪಾತಿ ಹಿಟ್ಟು ಯಾವ ಥರ ಕಲಿಸ್ತೀವಲ್ಲ ಆ ಥರ ಇದು ಕಲಿಸ್ಕೋಬೇಕು. ಇದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ನಾನು ಕಲಿಸ್ತಿದ್ದೀನಿ ನೋಡಿರಿ. ಅಂದರೆ ನಾದ್ಕೋಬೋದು, ಜಾಸ್ತಿ ನಾದ್ಕೋಬೇಕು. ಯಾಕಂದರೆ ಜಿಗಿ ಬರಬೇಕು, ಇಲ್ಲಾಂದರೆ ಚಕ್ಕುಲಿ ಒತ್ತಕ್ಕೆ ಬರೋಂಗಿಲ್ಲ, ಅವು ಕಡ್ದೋಗ್ತವೆ. ಅದಕ್ಕೆ ನಾವು ಎಷ್ಟು ನಾದ್ಕೋತೀವಿ ಅಷ್ಟು ಜಿಗಿ ಬರ್ತದೆ. ಜಿಗಿ ಬರೋ ತನಕ ನಾದ್ಕೋಬೇಕು. ತೋರಿಸ್ತಿದ್ದೀನಿ ನೋಡಿರಿ, ನಿಮ್ಗೆ ಕಾಣಿಸ್ತಿರ್ಬೇಕಲ್ಲ, ಆ ಥರ ನಾದ್ಕೋಬೇಕು. ನಾವು ಜೋಳದ ಹಿಟ್ಟು ಅದು ಎಲ್ಲ ರೊಟ್ಟಿ ಮಾಡೋಕ್ಕೆ ಹೆಂಗೆ ನಾದ್ಕೋತೀವಲ್ಲ ಆ ಥರ ನಾದ್ಕೋಬೇಕು. ಈ ಥರ ನಾದ್ಕೊಂಡ್ರೇ ಚಕ್ಕುಲಿ ಕಡಿದಂಗೆ ಬರ್ತಾವೆ, ಇಲ್ಲಾಂದರೆ ಕಡ್ದು ಕಡ್ದು ಹೋಗ್ತಾವೆ, ಅಂದರೆ ಮಧ್ಯೆ ಮಧ್ಯೆ ಕಟ್ಟಾಗ್ತವೆ. ಅದಕ್ಕೋಸ್ಕರ ಆ ಥರ ನಾದ್ಕೊಂಡ್ರೇ ಕರೆಕ್ಟಾಗಿ ಬರ್ತಾವೆ, ಕಟ್ಟಾಗ್ದಂಗೆ. ಈಗ ಚಕ್ಕುಲಿ ಪಾತ್ರೆ ತೊಗೊಂಡಿನಿ, ಅದನ್ನು ನೋಡಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಇಲ್ಲಾಂದರೆ ಹತ್ಕೋತದ ಹಿಟ್ಟೆಲ್ಲ. ಅದಕ್ಕೆ ಈಗ ಅದ್ರ ಒಳಗೆ ಬೇರೆ ಬೇರೆ ಅವ, ಅದಕ್ಕೂ ತೆಗೆದು ನಮ್ಗೆ ಯಾವುದು ಬೇಕು ಅದನ್ನು ಬಿಲ್ಲೆನ ಹಾಕ್ಕೋತೀನಿ. ನಾನು ಚಕ್ಕುಲಿ ಮಾಡೋದು ಹಾಕ್ತಿದ್ದೀನಿ ನೋಡಿ. ಈಗ ಅದರೊಳಗೆ ಹಾಕಿ ಮೊದಲು ಮುಚ್ಚಿದ್ರೇ ಅದು ಕರೆಕ್ಟಾಗಿ ಕುಡ್ತದ. ಈ ಥರ ಅಂದರೆ ಈ ಚಕ್ಕುಲಿ ಪಾತ್ರೆ ಬೇರೆ ಬೇರೆ ಇರ್ತಾವೆ, ಅದು ಹತ್ಕೊಂಡೇ ಬರ್ತದೆ, ಒಂದೊಂದು ಬೇರೆ ಇರ್ತಾವೆ. ಇದನ್ನು ಇಲ್ಲ, ಇದು ಲಾಕ್ ಮಾಡೋದು, ಈ ಲಾಕ್ ಮಾಡಬೇಕು. ಇದನ್ನು ಈ ಥರ ಲಾಕ್ ಮಾಡಿದ ಮೇಲೆ ಒಳಗೆ ಹಿಟ್ಟು ಇಟ್ಕೊಂಡು ಒತ್ಕೋತೀನಿ.
ಈಗ ನೋಡಿ ಎಣ್ಣೆ ಹಾಕ್ಕೋತೀನಿ, ಅಂದರೆ ಹತ್ಕೋತದಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ಎಣ್ಣೆ ಹಚ್ಕೊಂಡ್ರೆ ಹತ್ತಂಗಿಲ್ಲ ಅಂತೇಳಿ ಹಚ್ತಾ ಇದ್ದೀನಿ ನೋಡಿರಿ. ಈಗ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಅದ್ರ ಒಳಗೆ ಇಟ್ಕೊಂಡು ಒತ್ತಬೇಕು ನೋಡಿ. ಅಷ್ಟು ಅದರ ಒಳಗೆ ಎಷ್ಟು ಹಿಡ್ತದ ಅಷ್ಟು ಹಿಟ್ಟು ಇಡ್ತಾಯಿದ್ದೀನಿ ನೋಡಿ. ಈ ಥರ ಇಟ್ಟು ಮುಚ್ಚಿದ ಮೇಲೆ ಈಗ ಅದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತಿದ್ದೀನಿ ನೋಡಿ, ಅದಕ್ಕೂ ಹತ್ಕೋತದಂತ ಈ ಥರ ಇಟ್ಟು ಉತ್ಕೋಬೇಕು. ಇದು ಚಕ್ಲಿ ಪಾತ್ರೆ ಅಂದ್ರೆ ಒಂದೊಂದು ಥರ ಬೇರೆ ಇರ್ತಾವೆ, ಇದೂ ಒಂದು ಸ್ವಲ್ಪ ಬೇರೆ ಅದ. ಅಂದರೆ ಹಿಂಗೆ ಮೇಲೆ ಇಟ್ಟು ಒತ್ತೋದೂ ಇರ್ತವೆ, ಎರಡು ಮೂರು ಥರ ಇರ್ತಾವೆ. ಇದೂ ಒಂದು ಸ್ವಲ್ಪ ಬೇರೆ ಅದ. ಅದಕ್ಕೆ ಈಗ ಒತ್ಕೋತೀನಿ ನೋಡಿ, ಈ ಥರ ಬರ್ತಾವೆ ಚಕ್ಲಿ. ನಮಗೆ ಆ ಸೈಜ್ ಬೇಕೋ ಆ ಸೈಜು ನಾವು ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ದೊಡ್ಡ ಸೈಜೇ ಮಾಡ್ತೀನಿ, ಎರಡು ಥರನೂ ಮಾಡ್ತೀನಿ. ಸಣ್ಣ ಸೈಜನ್ನು ಮಾಡಿದ್ದೀನಿ, ದೊಡ್ಡ ಸೈಜನ್ನು ಮಾಡ್ತೀನಿ, ಎರಡು ಥರನೂ ಮಾಡ್ತೀನಿ. ಅಂದರೆ ಮಿನಿ ಅಂತಾರ, ಮಿನಿ ಚಕ್ಲಿ ಅಂತಾರಲ್ಲ, ಆ ಥರನೂ ಮಾಡಿದ್ದೀನಿ. ಈಗ ದೊಡ್ಡವೇ ಮಾಡ್ತಿದ್ದೀನಿ ನೋಡಿ. ಇವು ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಅವ, ಪೂರ್ತಿ ದೊಡ್ಡವನ್ನಲ್ಲ. ಈ ಥರ ನಮ್ಗೆ ಯಾವುದು ಸೈಜ್ ಬೇಕೋ ಆ ಸೈಜು ನಾವು ಒತ್ಕೋಬೋದು. ಎರಡು ಥರನೂ ಬರ್ತಾವೆ, ಮೂರು ಥರನೂ ಬರ್ತಾವೆ ನೋಡಿರಿ. ಈಗ ಇದು ಸೌಟಿನ ಮೇಲೂ ಹಾಕಿ ತೋರಿಸ್ತೀನಿ, ಯಾಕಂದರೆ ಡೈರೆಕ್ಟಾಗಿ ಹಾಕ್ಬೋದು ಈ ಥರ ಮಾಡಿದರೆ. ಅದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ, ಇಲ್ಲಾಂದ್ರೆ ಹತ್ಕೋತದಂತ. ಈಗ ಸೌಟಿನ ಮೇಲೆ ತಿರುಗಿಸ್ಕೋತೀನಿ ನೋಡಿರಿ. ಇದ್ರ ಮೇಲೆ ಆದರೆ ಕರೆಕ್ಟಾಗಿ ಬರ್ತಾವೆ ನೋಡಿರಿ. ಈ ಥರ ಬರ್ತಾವೆ. ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜು, ಸಣ್ಣ ಸೈಜ್ ಬೇಕಾದ್ರೆ ಸಣ್ಣ ಸೈಜು, ಯಾವ ಸೈಜ್ ಬೇಕಾದ್ರೂ ನಾವು ಒತ್ಕೋಬೋದು. ಮತ್ತು ಅದು ಬೆಣ್ಣೆ ಮುರ್ಕ ಅಂತ ಹೇಳ್ತಾರೆ, ಅದನ್ನು ಅಂದರೆ ಅದು ಕಟ್ಟಾಗಿ ಬರ್ತಾವೆ ಅವು, ಹಿಂಗೆ ಉದ್ದಾಗಿ ಬರೋಂಗಿಲ್ಲ, ಈಗ ಸುತ್ತಕ್ಕೆ ಬರೋಂಗಿಲ್ಲ. ಅವು ಬೆಣ್ಣೆ ಮುರ್ಕು ಅಂತ ಅವು ಬೇರೆ ಥರ ಮಾಡ್ತಾರೆ. ಅವೂ ಚಕ್ಲಿನೇ, ಅವು ಒಂಥರ ಬೇರೆ ಮಾಡ್ತಾರೆ. ಅದಕ್ಕೂ ಬೆಣ್ಣೆ ಹಾಕಬೇಕಾಗ್ತದೆ, ಅದಕ್ಕೂ ಬೆಣ್ಣೆ ಮುರ್ಕು ಅಂತ ಹೇಳ್ತಾರೆ. ಅವು ಕಟ್ಟು ಕಟ್ಟಾಗಿ ಬರ್ತಾವೆ. ಹಿಂಗೆ ಈ ಥರ ನಾವು ಚಕ್ಲಿ ಸುತ್ತಕ್ಕೆ ಬರೋಂಗಿಲ್ಲ.
ಅವನ್ನು ಮತ್ತೆ ಯಾವಾಗಾದರೂ ವೀಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಈ ಥರ ಎಲ್ಲ ನಾವು ಸುತ್ತಿ ಇಟ್ಕೊಂಡ್ಮೇಲೆ ನೋಡಿ, ಇದು ಸೌಟಿನ ಮೇಲೆ ಆದರೆ ಈ ಥರ ಕೈಯಿಗೆ ಎಣ್ಣೆ ಸಿಡಿಯಂಗಿಲ್ಲ, ಏನಾಗಂಗಿಲ್ಲ, ಈಸಿಯಾಗಿ ಮಾಡ್ಬೋದು. ಬರದೇ ಇದ್ದವ್ರೂ ಮಾಡ್ಬೋದು. ನಾನು ಈ ಥರ ಎಲ್ಲ ಮಾಡಿಟ್ಕೊಂಡೀನಿ, ಅದನ್ನೆಲ್ಲ ಕರ್ಕೊತೀನಿ ನೋಡಿರಿ. ಅದು ಉರಿ ನಾವು ಫಸ್ಟ್ ಎಣ್ಣೆ ಕಾದ ಮೇಲೆ ಮೀಡಿಯಮ್ ಫ್ಲೇಮು ಇಡಬೇಕು, ಜಾಸ್ತಿ ಇರಬಾರ್ದು, ಯಾಕಂದರೆ ಕಪ್ಪಾಗ್ತವೆ. ಅದಕ್ಕೋಸ್ಕರ ಅದು ಕಾದ ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಅಂದರೆ ಈ ಥರ ಕರೆಕ್ಟಾಗಿ ಬರ್ತಾವೆ ನೋಡಿರಿ, ಯಾವ ಥರ ಬಂದವ ಅಂತ ಕರೆಕ್ಟಾಗಿ ಬಂದದಲ್ಲ, ಈ ಥರ ಬರ್ತಾವೆ. ಎಲ್ಲನೂ ಇದೇ ಥರನೇ ಫ್ರೈ ಮಾಡಿಕೊಂಡ್ರೆ ಎಷ್ಟು ಬೇಕಾದ್ರೂ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು, ಏನೂ ತೊಂದರೆನೇ ಆಗಂಗಿಲ್ಲ. ಅಂದ್ರೆ ಒಬ್ಬರು ಸಹಾಯಕ್ಕೆ ಇದ್ದರೆ ಬೇಗ ಬೇಗ ಆಗ್ತಾವೆ, ನಾವೊಬ್ಬರೇ ಆದರೆ ಒಂದು ಸ್ವಲ್ಪ ಲೇಟ್ ಆಗ್ತಾವೆ ಅಷ್ಟೇ. ಇದೇ ಥರನೇ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಅಂದ್ಕೊಂಡೇನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ನಮಗೊಂದು ಸ್ವಲ್ಪ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಸ್ಕಿಪ್ ಮಾಡ್ದಂಗೆ ನೋಡಿ. ಹಂಗೆ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಅಂದರೆ ಗೊತ್ತಾಗ್ತದೆ ನಿಮ್ಗೂ. ಸ್ಕಿಪ್ ಮಾಡಿದರೆ ಮಿಸ್ ಆಗ್ತವೆ, ಮಧ್ಯೆ ಮಧ್ಯೆ ಏನಾದರೂ ಇದ್ದರೆ. ಅದಕ್ಕೋಸ್ಕರ ನಾನು ಅದು ಸ್ಕಿಪ್ ಮಾಡ್ದಂಗೆ ನೋಡಿರಿ ಅಂತ ಹೇಳೋದು, ಅದಕ್ಕೋಸ್ಕರನೇ. ನೋಡಿರಿ ಯಾವ ಕಲರ್, ಎಷ್ಟು ಕಲರ್ ಚಂದ ಬಂದವಲ್ಲ, ಕರೆಕ್ಟಾಗಿ ಇದಾವೆ ಕಲರು ನೋಡಿ. ಇದೇ ಥರನೇ ಎಲ್ಲನೂ ಕರ್ಕೊಂಡ್ರೆ ರೆಡಿ ಆದಂಗೆ ಈಗ ಚಕ್ಲಿ. ನಾನು ಬರೀ ಅಕ್ಕಿ ಹಿಟ್ಟಿಂದ ಅಷ್ಟೇ ಮಾಡಿದ್ದೀನಿ, ಬೇರೆ ಏನೂ ಹಿಟ್ಟು ಹಾಕಿಲ್ಲ. ನೋಡಿದ್ರಲ್ಲ ನೀವೇ, ಇದೇ ಥರನೇ ಮಾಡ್ಬೋದು ಎಲ್ಲನೂ. 15 ದಿವಸ 20 ದಿವಸ ತನಕ ಇರ್ತಾವೆ, ಏನೂ ಆಗಂಗಿಲ್ಲ, ಕೆಡಂಗಿಲ್ಲ. ಕ್ರಿಸ್ಪಿಯಾಗಿ ಇರ್ತಾವೆ, ಗರಿ ಗರಿಯಾಗಿ ಇರ್ತಾವೆ, ಮೆತ್ತಗೇನೂ ಆಗಂಗಿಲ್ಲ. ಅಂದರೆ ಜಾಸ್ತಿ ದಿನ ಅಂದರೆ ಮುಚ್ಚಿ ಡಬ್ಬಿಗಿಟ್ರೆ ಏನಾಗ್ತದಂತೆ, ಒಂದು ಸ್ವಲ್ಪ ಎಣ್ಣೆ ವಾಸನೆ ಬರ್ತಾವೆ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಅವಾಗವಾಗ ತೆರೆದು ತೆರೆದು ನೋಡಿ ತೊಗೊಂಡ್ರೆ, ಇಟ್ಕೊಂಡ್ರೆ ಅದು ವಾಸನೆ ಬರೋಂಗಿಲ್ಲ. ಮುಚ್ಚಿದ್ದು ಹಂಗೆ ಇತ್ತಂದರೆ ಎಣ್ಣೆ ಕೌಂಟ್ ವಾಸನೆ ಬರ್ತದೆ. ಅದಕ್ಕೂ ಮಕ್ಕಳು ಇದ್ದ ಮನೆಗೆ ಏನು ಇರೋಂಗಿಲ್ಲ, ಮಕ್ಕಳು ಇಲ್ಲದೆ ಮನೆಗೆ ನೋಡಿರಿ ಈ ಥರ ಎಲ್ಲನೂ ಒಂದೇ ಸರ್ತಿ ನಾವು ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಕರಿಬೋದು. ನೋಡಿ ಎಷ್ಟು ದೊಡ್ಡ ಬೇಕಾದ್ರೂ ಮಾಡ್ಬೋದು ನೋಡಿರಿ, ಇದೇ ಥರನೇ. ನೋಡಿ ಎಷ್ಟು ದೊಡ್ಡದು ಮಾಡಿದ್ದೀನಿ ನೋಡಿರಿ ಚಕ್ಲಿ. ಈ ಥರ ಮಾಡಿದರೆ ಬೇಗ ಬೇಗ ಆಗ್ತಾವೆ.
ಎಲ್ಲರೂ ಇಷ್ಟಪಡ್ತಾರೆ, ಹೆಂಗೆ ಮಾಡಿದೆ ಹೆಂಗೆ ಮಾಡಿದೆ ಅಂತೇಳಿ ಕೇಳ್ತಾರೆ. ಅದಕ್ಕೋಸ್ಕರ ನೀವು ಈ ಥರ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ತದೆ ಯಾವ ಥರ ಮಾಡಬೇಕು ಏನು ಅಂಥೇಳಿ. ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಲ್ಲ, ಅದೇ ಥರ ಮಾಡಿದರೆ ಕರೆಕ್ಟಾಗಿ ಬರ್ತಾವೆ, ಸೂಪರಾಗಿರ್ತವೆ. ಹಾಗೆ ಟೇಸ್ಟೂ ಅಷ್ಟೇ. ನಾನು ಎಳ್ಳು ಮತ್ತು ಅಜ್ವೈನ್ ಅಂತ ಅಂತಾರಲ್ಲ, ಅದು ಓಂಕಾಳು, ಒಂದೊಂದು ಕಡೆ ಒಂದೊಂದು ಹೆಸರು ಕರೀತಾರೆ. ಅದಕ್ಕೆ ಓಂಕಾಳಿಗೆ ನಾವು ಅಜ್ವೈನ್ ಅಂತೀವಿ. ಅದಕ್ಕೆ ಆ ಫ್ಲೇವರ್ ಬರ್ತದೆ, ಎಳ್ಳಿನ ಫ್ಲೇವರ್ ಬರ್ತದೆ, ಮತ್ತು ಅದಕ್ಕೆ ಏನೇನು ಹಾಕಿದ್ವಲ್ಲ ಎಲ್ಲ ಫ್ಲೇವರು ಬರ್ತದೆ. ಅದಕ್ಕೋಸ್ಕರ ರುಚಿ ಅಂತೂ ಸೂಪರಾಗಿರ್ತವೆ. ಹಂಗೆ ಗರಿ ಗರಿ ಇರ್ತಾವೆ, ಬಾಯಲ್ಲಿಟ್ಟರೆ ಕರಗೋ ತನಕ ಇರ್ತಾವೆ. ಅದಕ್ಕೋಸ್ಕರ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಗೊತ್ತಾಗ್ತದೆ ನೋಡಿ. ಇಷ್ಟೊಂದು ಮಾಡಿದ್ದೀನಿ, ಹೆಂಗಾಗ್ಯಾವಂತ ನಿಮಗೆ ಗೊತ್ತಾಗ್ತದಲ್ಲ ನೋಡಿದರೆ. ಕಮೆಂಟ್ ಮಾಡಿ ತಿಳಿಸಿ ಹೆಂಗಾಗ್ಯಾವ ಅಂಥೇಳಿ. ನೋಡಿ, ಎಷ್ಟು ದೊಡ್ಡ ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ಜಿಗಿ ಕರೆಕ್ಟ್ ಹಾಕಬೇಕು. ಜಿಗಿ ಎಷ್ಟು ಕರೆಕ್ಟ್ ಹಾಕ್ತೀವೋ ಅಷ್ಟು ಕರೆಕ್ಟಾಗಿ ಬರ್ತಾವೆ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಬಂದವ. ಎಲ್ಲನೂ ಇದೇ ಥರನೇ ಮಾಡಿದ್ದೀನಿ. ಚಕ್ಕುಲಿ ಅಂದರೆ ಈ ಥರ ಇರಬೇಕಂತ ಹೇಳ್ತಾರೆ ನೋಡಿರಿ, ಮಾಡಿದರೆ ಕರೆಕ್ಟಾಗಿ ಬರ್ತಾವೆ. ಮತ್ತು ಇಷ್ಟೊತ್ತು ನೋಡಿದಿರಲ್ಲ, thank you so much. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಮತ್ತು ನೀವು ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಸಾಕು. ಇದು ನೋಡಿರಿ, ಮಿನಿ ಚಕ್ಕುಲಿ ಅಂತ ಹೇಳ್ತೀರಲ್ಲ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನೋಡಿ, ಎಷ್ಟು ಗರಿ ಗರಿ ಆಗಿ ಬಂದವಂತ. ಇದೇ ಥರನೇ ಬರ್ತಾವೆ ಎಲ್ಲನೂ, ಗರಿ ಗರಿಯಾಗಿ ಇರ್ತಾವೆ. ಒಂದು ನಾವು ಎಷ್ಟು ದಿನ ಇಟ್ಕೊಂಡ್ರೂ ಏನೂ ಆಗಲ್ಲ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್ ಎಲ್ಲರಿಗೂ.